Hello all, welcome to Preity's Silks. ಇವತ್ತಿನ ಈ ವಿಡಿಯೋಲಿ ನಾನು ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದೆಲ್ಲ pure mix soft silk sarees. Price ಬಂದು 3900, 900 ರೂಪಾಯಿ ಆಗುತ್ತೆ. ತುಂಬಾನೇ ಸಾಫ್ಟ್ ಇದೆ sarees, different colour combination and ಇದೆಲ್ಲ ಬಾರ್ಡರ್ಲೆಸ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಫಸ್ಟ್ ಸ್ಯಾರಿ ಒಂದು ಓಪನ್ ಮಾಡಿ ತೋರಿಸ್ತೀನಿ, ಮಿಕ್ಕಿದೆಲ್ಲ ಕಲರ್ಸ್ ತೋರಿಸ್ತೀನಿ, ಒಂದೇ ರೀತಿ ಇರುತ್ತೆ. ಸೊ ಈ ರೀತಿ ಬರುತ್ತೆ. ಇದರ ಫ್ಯಾಂಟಾ ಆರೆಂಜ್ ಅಂತ ಹೇಳ್ಬೋದು. ಸ್ಯಾರಿ ಪೂರ್ತಿ ಈ ಥರ ಮೋಟಿವ್ಸ್ ಇರುತ್ತೆ. ಬಾರ್ಡರ್ಲೆಸ್ ಸಿಲ್ಕ್ ಸ್ಯಾರಿ ಇದೆಲ್ಲ ಪ್ಯೂರ್ ಮಿಕ್ಸ್ ಸ್ಯಾರೀಸ್ ಆಗಿರುತ್ತೆ. ಸೊ ಇದು ಸೆರಗ್ ಬರುತ್ತೆ ಈ ಥರ ರಿಚ್ ಆಗಿ, ಪ್ಲೇನ್ ಬ್ಲೌಸ್ ಬರುತ್ತೆ. 3900 ಇದೆಲ್ಲ ಪ್ರೈಸ್, 3900, 3900 ರೂಪಾಯಿ. ಈ ಸೀರೆಗಳಿಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಬರಲ್ಲ, ಯಾಕಂದ್ರೆ ಇದು ಪ್ಯೂರ್ ಸಿಲ್ಕ್ ಅಲ್ಲ, ಪ್ಯೂರ್ ಮಿಕ್ಸ್ ಆಗಿರುತ್ತೆ. ಸೊ ಇಲ್ಲಿ ಕಲರ್ಸ್ ನೋಡ್ತಾ ಹೋಗೋಣ. ಇದಂತ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ. ಲೈಟ್ ಪೀಚಿಶ್ ಪಿಂಕ್ಗೆ ಅಂತ different kind of greyish green colour. Screenshot ದಯವಿಟ್ಟು ಸರಿಯಾಗಿ ತಗೊಳ್ಳಿ, ಈಸಿ ಆಗುತ್ತೆ ಬುಕ್ ಮಾಡ್ಕೊಳಕ್ಕೆ. ನಾನು ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ. ಇದು teal green with purple, light ಪಿಂಕ್ಗೆ blue. 3900 ರೂಪಾಯಿ, 3900. ಇದು ಡ್ಯುಯಲ್ ಶೇಡ್ ಬರುತ್ತೆ, ಪಿಂಕಿಶ್ ಬ್ಲೂ, ಅದಕ್ಕೆ ಬ್ರೌನ್ ಕಲರ್. ಇದೆಲ್ಲ single single pieces and limited stocks. So ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಕ್ರೀಮ್ಗೆ ಡಿಫ್ರೆಂಟ್ ಆಗಿರೋಂಥರ ಗೋಲ್ಡನ್ ಕಲರ್ ಇದೆ ಇದು. ಲೈಟ್ ಪಿಂಕ್ಗೆ ಸ್ವಲ್ಪ ಡಾರ್ಕ್ ಪಿಂಕ್ ಇದೆ. ಬ್ಲೂಯಿಶ್ ಗ್ರೇ, ಲೈಟ್ ಗ್ರೀನ್ಗೆ ಗೋಲ್ಡ್. ಇದೆಲ್ಲ ಮೋಟಿವ್ಸ್ ಚೇಂಜ್ ಆಗುತ್ತೆ, ಬಟ್ ಪ್ಯಾಟರ್ನ್ ಎಲ್ಲ ಒಂದೇ ರೀತಿ ಇರುತ್ತೆ. ಬಾಟಲ್ ಗ್ರೀನ್, ಲೈಟ್ ಪಿಂಕ್, ಎಲ್ಲ ಗೋಲ್ಡ್ ಜರಿ ವೀವ್ಸ್. ಲೈಟ್ ಪಿಂಕ್ಗೆ ಯೆಲ್ಲೋಯಿಶ್ ಗೋಲ್ಡ್. ಇದು ಡ್ಯುಯಲ್ ಶೇಡ್ ಬರುತ್ತೆ. ಇದು ಡಿಫ್ರೆಂಟ್ ಕೈಂಡ್ ಆಫ್ ಗ್ರೀನ್ ಇದೆ, ಅದಕ್ಕೆ ಬೇಜ್ ಕಲರ್, ಬೇಜ್ ಗೋಲ್ಡ್ ಬರುತ್ತೆ. ಇದು ಅಷ್ಟೇ ಲೈಟ್ ಬ್ಲೂಯಿಶ್ ಗ್ರೇ, ಡೀಪ್ ಪರ್ಪಲ್ಗೆ ಗೋಲ್ಡ್. ಇದೊಂಥರ ಡಿಫ್ರೆಂಟ್ ಯುನೀಕ್ ಶೇಡ್ ಇದೆ, ಡಬಲ್ ಶೇಡ್ ಇದೆ ಇದು ಕೂಡ. ಇದು ಬೇಜ್, ಬೇಜ್ಗೆ ಗ್ರೇಯಿಶ್ ಗೋಲ್ಡ್, ರಾಣಿ ಪಿಂಕ್, ರಾಣಿ ಪಿಂಕ್ಗೆ ಆಲಿವ್ ಗ್ರೀನ್, ಬ್ರೈಟ್ ಆರೆಂಜ್ಗೆ ಗ್ರೇ. ಇದು ಡ್ಯುಯಲ್ ಶೇಡ್, ಮಸ್ಟರ್ಡ್ ಆರೆಂಜ್, ಅದಕ್ಕೆ ಪರ್ಪಲ್. ಇದು ಚಿಕ್ಕು, ಚಿಕ್ಕುಗೆ ಬ್ರೌನ್ ಬರುತ್ತೆ, ಲೈಟ್ ಬ್ರೌನ್, ಡಾರ್ಕ್ ಗ್ರೀನ್. ಇದು ಪೇಸ್ಟಲ್ ಕಲರ್ ಗ್ರೀನ್ ಅಲ್ಲಿ, ಲೈಟ್ ಗ್ರೇ. ಇದು ಡ್ಯುಯಲ್ ಶೇಡ್ ಬರುತ್ತೆ ಪಿಂಕಿಶ್ ಅಲ್ಲಿ.
ಇದು ಆರೆಂಜಿಶ್ ಮಸ್ಟರ್ಡ್, ಅದಕ್ಕೆ ಪರ್ಪಲ್. ಇದು ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಇದು ಕೂಡ ಈ ರೀತಿ ಬರುತ್ತೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇರುತ್ತೆ. ರಿಚ್ ಪಲ್ಲು ಬರುತ್ತೆ ಈ ತರ ಕಾಂಟ್ರಾಸ್ಟ್ ಅಲ್ಲಿ. ಅಂಡ್ ಇಲ್ಲಿ ನೋಡ್ತಾ ಇದ್ದೀರಾ ಕಲರ್ ಚೇಂಜ್, ಇದೆಲ್ಲ ನಾರ್ಮಲ್, ಪ್ರತಿಯೊಂದು ಸೀರೆಲೂ ಈ ತರ ಇದ್ದೇ ಇರುತ್ತೆ. ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ, ಪಲ್ಲು colour blouse. All the sarees are pure mix soft silk sarees, price 3900. If you like any saree, kindly take a screenshot and then WhatsApp us on the number which is displayed on a screen. Thank you.